Audio Jungle. Audio Jungle.
ಎಲ್ರಿಗೂ Prema vlogಗೆ ಸ್ವಾಗತ. ಇವತ್ತು ನಾವು ಮುಖಕ್ಕೆ ಹಚ್ಚೋದಕ್ಕೆ ಒಂದು ಎಣ್ಣೆ ತಯಾರಿಸೋಣ. ಎಲ್ಲರೂ ಮಾಡ್ತಾಯಿದ್ದಾರೆ ಈ ಥರ. ನೋಡಿ, ಬೇಕಾಗಿರೋದು ಒಂದು ಕ್ಯಾರೆಟು, ಒಂದು ಬೀಟ್ರೋಟ್ ಚಿಕ್ಕದು, ಒಂದು ಕಿತ್ತಳೆ ಹಣ್ಣಿನ ಸಿಪ್ಪೆ ತಗೊಂಡಿದ್ದೀನಿ ನಾನಿಲ್ಲಿ ಹಸಿದು. ನೋಡಿ, ಒಣಗಿಲ್ಲ, ಹಸಿದು ತಗೊಂಡಿದ್ದೀನಿ ನಾನು. ಒಂದು ಬಟ್ಲು ಇಲ್ಲಿ ಮನೇಲೇ ಬಿಡಿಸಿರೋ ಕೊಬ್ಬರಿ ಎಣ್ಣೆ, ಮಿಲ್ಲಲ್ಲಿ ಬಿಡಿಸಿರೋದು ಎಣ್ಣೆ. ನೀವು ಬಾಟ್ಲಿದು ಕೂಡ ತಗೋಬೋದು. ನಾನಿಲ್ಲಿ ಸ್ವಲ್ಪ ಮಾಡ್ತಾಯಿದ್ದೀನಿ, ನೋಡೋಣ ಮುಖ ಚೆನ್ನಾಗುತ್ತಾ ಅಂತ. ಮತ್ತೆ ಬೇಕಾದ್ರೆ ಮಾಡ್ಬೋದು. ನಾನು 2-3 ದಿವಸದಿಂದ ಹಚ್ಚುತ್ತಾಯಿದ್ದೀನಿ. ಒಂಥರ ಚೆನ್ನಾಗುತ್ತೆ ಹಚ್ಚಿ ಮುಖ ತೊಳೆದ್ರೆ. ನೋಡಿ, ಕ್ಯಾರೆಟ್ ಸಿಪ್ಪೆ ತೆಗಿಬೇಕು ಫಸ್ಟು. ನಾನು ಸ್ವಲ್ಪ ಮಾಡೋದ್ರಿಂದ ಚಿಕ್ಕ ಕ್ಯಾರೆಟ್ ತಗೊಂಡಿದ್ದೀನಿ, ಒಂದು ಚಿಕ್ಕ ಬೀಟ್ರೋಟ್ ತಗೊಂಡಿದ್ದೀನಿ. ಇದನ್ನೆಲ್ಲ ಸಿಪ್ಪೆ ತೆಗೆದು ನಾವು ನೋಡಿ ತುರಿದಿಟ್ಕೊಳ್ಳೋಣ. ನೋಡಿ, ಒಂದು ಕ್ಯಾರೆಟಲ್ಲಿ ಇಷ್ಟ ಆಯಿತು, ಒಂದು ಬೀಟ್ರೋಟು, ಕಿತ್ತಳೆ ಹಣ್ಣಿನ ಸಿಪ್ಪೆ ಮತ್ತು ಬೇಕಾಗಿರೋದು ಎಣ್ಣೆ. ನಾಲ್ಕೇ ಪದಾರ್ಥದಿಂದ ಮಾಡೋದು. ಫಸ್ಟು ಗ್ಯಾಸ್ ಹಚ್ಕೊಂಡು ಕಾಯಕ್ಕಿಟ್ಟೋಣ. ನೋಡಿ, ನಾನು ಈ ಬಟ್ಲಲ್ಲಿ ಇಡ್ತೀನಿ. ಚಿಕ್ಕ ಬಟ್ಲಾದರೆ ಮೇಲೆ ಉಕ್ಕುತ್ತೆ ಅಂತ. ಸ್ವಲ್ಪ ಮಾಡೋದ್ರಿಂದ ಸ್ವಲ್ಪ ತಗೊಂಡಿದ್ದೀನಿ ನಾನು ಎಲ್ಲನೂ. ಬೇಕಾದರೆ ಮತ್ತೆ ಮಾಡಿಟ್ಕೋಬೋದು. ನೋಡಿ, ಇದು ಬಿಸಿಯಾಗಿದೆಯಾ ನೋಡೋಣ. ಕಾಯ್ದಿದ್ರೆ ಎಣ್ಣೆ. ನೋಡಿ, ನಾನು ಕಿತ್ತಳೆ ಹಣ್ಣಿನ ಸಿಪ್ಪೆ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಕಿತ್ತಳೆ ಹಣ್ಣಿನ ಸಿಪ್ಪೆ ತಗೊಂಡಿದ್ದೀನಿ ನಾನು. ಇದರ ಕಲ್ಲರೆಲ್ಲ ಬಿಟ್ಕೊಳ್ಳುತ್ತೆ, ಅದಕ್ಕೆ ಎಲ್ಲರೂ ಈ ಥರ ಮಾಡಿ ಹಚ್ಕೋತಾ ಇದ್ದಾರೆ ಮುಖಕ್ಕೆ. ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಏನೋ ಖುಷ್ಬು ಎಣ್ಣೆ ಅಂತೆ ಇದು. ಖುಷ್ಬು ಅವರು ಹಚ್ಕೋತಾ ಇದ್ದಾರಂತೆ, ಅದಕ್ಕೋಸ್ಕರ ಎಲ್ಲರೂ ಈ ಥರ ವಿಡಿಯೋ ನೋಡಿ. ನಾನು ಒಣಗಿಸಿ ಕೂಡ ಇಟ್ಟು ಇದು ಪುಡಿ ಮಾಡಿ ಹಚ್ಕೋತೀವಿ ನಾವು. ತುಂಬ ಚೆನ್ನಾಗಿರುತ್ತೆ, ನೈಸಾಗುತ್ತೆ ಮುಖ. ಕೂದಲಿಗೆ ಕೂಡ ಹಾಕ್ಬೋದು ಅದನ್ನು. ನೋಡಿ, ಬೀಟ್ರೋಟು, ಕ್ಯಾರೆಟು, ಕ್ಯಾರೆಟ್ ಮಾತ್ರ ಹಾಕಿದ್ದೀನಿ ನೋಡಿ. ಬೀಟ್ರೋಟ್ ಹಾಕೋಣ ಈಗ. ಬೀಟ್ರೋಟ್ ಹಾಕಿದ್ರೂ ಅದು ಕಲರ್ ಬಿಡಲ್ಲ ನೋಡಿರಿ. ಕಿತ್ತಳೆ ಹಣ್ಣಿನ ಸಿಪ್ಪೆ ಸ್ವಲ್ಪ ಬೆಂದಮೇಲೆ ಹಾಕೋಣ ನಾವು. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಯಿತು ಎಣ್ಣೆದು. ತುಂಬಾ ಚೆನ್ನಾಗಿರುತ್ತೆ ಇದು ಮುಖಕ್ಕೆ ಹಚ್ಕೊಳ್ಳೋದಕ್ಕೂ ಕೂಡ. ಆಯಿಲ್ ಸ್ಕಿನ್ನವರು ಏನು ಅವ್ರಿಗೆ ಹಚ್ಚದೇ ಇದ್ರೂ ಅವ್ರ ಮುಖ ವಯಸ್ಸೇ ಆಗಲ್ಲ. ಆದರೆ ಒಣಗಿರೋ ಸ್ಕಿನ್ ಥರ ಇರುತ್ತೆ ನೋಡಿ, ಅವು ಬೇಗ ಸುಕ್ಕಿಡಿಯುತ್ತೆ ಮುಖ, ಬೇಗ ವಯಸ್ಸಾದಂಗಾಗುತ್ತೆ. ಆಯಿಲ್ ಸ್ಕಿನ್ ಅವ್ರಿಗೆ ನೋಡಿ 50 ವರ್ಷ ಆದರೂ ಒಂದು 30 ವರ್ಷದ ಥರ ಕಾಣಿಸ್ತಾ ಇರ್ತಾರೆ ಅವ್ರ ಸ್ಕಿನ್ನು. ಅವ್ರ ಸ್ಕಿನ್ನಲ್ಲಿ ಗುಳ್ಳೆ ಬರುತ್ತೆ, ಆದರೂ ಅವ್ರು ತುಂಬ ಚೆನ್ನಾಗಿರುತ್ತೆ ಅವ್ರ ಮುಖ, ವಯಸ್ಸಾದಂಗೆ ಕಾಣಿಸಲ್ಲ. ನೋಡಿ, ನಾನು ಗಾಜಿನ ಸೀಸಕ್ಕೆ ಈ ಸೀಸಕ್ಕೆ ತುಂಬ ಆಗುತ್ತೆ ಆ ಎಣ್ಣೆ. ನೋಡಿ, ಇದು ಗಾಜಿಂದು, ಇದಕ್ಕೆ ನಾನು ತುಂಬಿಡ್ತೀನಿ. ಯಾವಾಗಾದರೂ ಹಚ್ಚಿ ಮುಖ ತೊಳಿಬೋದು. ಸ್ವಲ್ಪ ಹೊತ್ತು ಬಿಟ್ಟು ನೋಡಿ, ಕಲರ್ ಚೇಂಜ್ ಆಗಿದೆ. ಆರಿದ ಮೇಲೆ ಬಾಟ್ಲಿಗೆ ಹಾಕಿದ್ರಾಯ್ತು. ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೋಡಿ.
ಇದು ನಾನು ಕೈಗೆ ಹಚ್ಚಿ ತೋರಿಸ್ತೀನಿ. ಇದನ್ನು ತುಂಬ ಚೆನ್ನಾಗಿರುತ್ತೆ. ಮುಖದಲ್ಲಿ ಕಲೆ ಏನೂ ಹೋಗಲ್ಲ, ಆದರೆ ಮುಖ ಒಂದು ಸ್ವಲ್ಪ ಚೆನ್ನಾಗುತ್ತೆ ತಿಕ್ಕಾಗಿ. ಎಲ್ಲ ಕ್ಲೀನಾಗಿ ಹಿಂಡ್ಬಿಟ್ಟು ಸೋಸೋಣ. ನೋಡಿ, ಇಷ್ಟು ಸಿಕ್ಕಿದೆ ನನಗೆ ಎಣ್ಣೆ. ಎಣ್ಣೆ ಏನು ಒಂಚೂರು ಕುಡ್ದಿಲ್ಲ ಅದೇನು. ಸ್ವಲ್ಪ ಕೈಗೆ ಹಚ್ಚಿ ತೋರಿಸ್ತೀನಿ ನಾನು. ಕೈಗಳಿಗೂ ಹಚ್ಬೋದು. ತುಂಬ ಚೆನ್ನಾಗಿದೆ ಒಂಥರ ಎಣ್ಣೆ ಘಮನೂ ಚೆನ್ನಾಗಿ ಬರ್ತೈತೆ. ಕಿತ್ತಳೆ ಹಣ್ಣಿನ ಸಿಪ್ಪೆ ಹಾಕಿದ್ದೀವಲ್ಲ ಅದರಿಂದ. ನೀವು ಮನೇಲಿ ಈ ಥರ ಮಾಡಿಟ್ಕೊಳ್ರಿ. ಆಯಿಲ್ ಸ್ಕಿನ್ ಇರೋರು ಸ್ವಲ್ಪ ಹಾಕ್ಯಂಡ್ರೆ ಸಾಕು, ಸ್ವಲ್ಪ ಹಾಕಿ ಮುಖ ತೊಳೆದ್ರೆ ಸಾಕು. ನೋಡಿ, ಈ ಥರ ಎಣ್ಣೆ ನೀವು ಮನೇಲಿ ಮಾಡಿ ಹೇಗಿತ್ತು ಅಂತ ತಿಳಿಸ್ರಿ. ಎಲ್ರಿಗೂ ಬಾಯ್ ಬಾಯ್.